ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಸೆಪ್ಟೆಂಬರು ಇಪ್ಪತ್ತೊಂದನೇ ತಾರೀಕು ಭಾನುವಾರ ಬಂದಿದೆ. ಸೊ ಇವತ್ತು ನಾನು ಪಿತೃಪಕ್ಷದ ಪೂಜೆಗೆ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಬಂದೆ. ಅಂದರೆ ಹುಷಾರಿರಲಿಲ್ಲ ನನಗೆ, ಜ್ವರ ಬಂದಿತ್ತು ಅಂತ ಹೇಳ್ಬಿಟ್ಟು ಎರಡು ದಿನ ಹಾಸ್ಪಿಟ್ಲಲ್ಲೇ ಆಗೋಯಿತು. ಬೇಡ ಮಾಡೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡಲೇಬೇಕಾಗಿತ್ತು ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಎದ್ದಿರಲಿಲ್ಲ ನಾನು ಎರಡು ದಿನ. ಅದಕ್ಕೆ ನಮ್ಮ ಮನೆಯವರು ಏನು ತಿಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಕಾಫಿ ಆದರೂ ಕುಡಿ ಅಂತಂದು ಹೇಳ್ಬಿಟ್ಟು ಕಾಫಿ ಮಾಡಿಕೊಟ್ಟಿದ್ದಾರೆ. ಬಟ್ ನನಗೆ ಪಿತೃಪಕ್ಷದಲ್ಲಿ ಒಂದೊತ್ತು ಉಪವಾಸ ಇದ್ದು ರೂಢಿ ಇಷ್ಟು ವರ್ಷದಿಂದ. ಬಟ್ ಇವಾಗ ಹುಷಾರಿರಲಿಲ್ಲ, ಟ್ಯಾಬ್ಲೆಟ್ ಬೇರೆ ಹಾಕೋಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಮನೆಯವರು ಉಪವಾಸ ಎಲ್ಲ ಇರೋದು ಬೇಡ, ಟ್ಯಾಬ್ಲೆಟ್ ಬೇರೆ ಹಾಕೋಬೇಕಾಗುತ್ತೆ ಅಲ್ವಾ ಅಂತೇಳ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಿದ್ದ ಮೇಲೆ ಕಾಫಿ ಮಾಡಿಕೊಟ್ರು. ಕುಡಿ, ಏನೂ ಆಗೋದಿಲ್ಲ ಅಂತೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ಇಡ್ಲಿ ತೊಗೊಂಡು ಬಂದು ಕೊಟ್ಟಿದ್ದರು. ಯಾಕೆಂದರೆ ಊಟ ಸೇರ್ತಾ ಇರಲಿಲ್ಲ, ತುಂಬ ವಾಮಿಟಿಂಗ್ ಆಗ್ತಾಯಿತ್ತು. ಎರಡು ಮೂರು ದಿನ ಊಟ ಕೂಡ ಸರಿಯಾಗಿ ಆಗಿರಲಿಲ್ಲ ನನಗೆ ಜ್ವರ ಇದ್ದಿದ್ದರಿಂದ. ಅದಕ್ಕೋಸ್ಕರ ಆಮೇಲೆ ಎಂಜಲಾಗೋದು ಬೇಡ ಅಂತಂದು ಹೇಳ್ಬಿಟ್ಟು ಮುಂಚೆನೇ ಹೋಟ್ಲಿಂದ ಎಲ್ಲರಿಗೂ ಇಡ್ಲಿ ತರಿಸಿದ್ರು. ಸೊ ಇಡ್ಲಿ ಎಲ್ಲ ತಿಂದ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಬಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಯಾಕೆಂದರೆ ಎಂಜಲಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗ ರೂಮು ಹಾಲು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದ. ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾತ್ರ ಮಾಡಿಕೊಡೋಣ, ಇನ್ನು ಉಳಿದಿರೋ ಕೆಲಸ ಅವ್ರು ಮಾಡ್ಕೋತಾರೆ ಅಂತಂದು ಹೇಳ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಅಡುಗೆ ಕೆಲ್ಸಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಕೈಗೆಲ್ಲ ಗ್ಲೂಕೋಸ್ ಎಲ್ಲ ಹಾಕಿದ್ದಿದ್ದರಿಂದ ಕೈ ಕೂಡ ಅಷ್ಟೇ ಎತ್ತೋಕ್ಕಾಗ್ತಿರ್ಲಿಲ್ಲ, ತುಂಬ ನೋವಿತ್ತು. ಅದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡು ಪ್ರಸಾದಕ್ಕೆ ಅಂತ ಹೇಳ್ತಾಯಿದ್ರು ನಮ್ಮನೆಯವರು. ಬಟ್ ಊಟಕ್ಕೆ ಅಂತ ಬಂದಾಗ ಹಂಗೆ ಆಗೋದಿಲ್ಲ ಅಲ್ವಾ, ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ನಂಗೆ ಸುಸ್ತಾದರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಎದ್ದು ನಾನು ಒಬ್ಬಟ್ಟಾದರೂ ಮಾಡಿ ಎಡೆ ಕೊಡೋಣ, ಪಿತೃಪಕ್ಷಕ್ಕೆ ಒಬ್ಬಟ್ಟು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬಟ್ ಗ್ಲೂಕೋಸ್ ಎಲ್ಲ ಹಾಕಿ ಎಲ್ಲ ಇದಾಗಿದ್ದರಿಂದ ಜೊತೆಗೆ ಮೂರು ದಿನದಿಂದ ಸರಿಯಾಗಿ ಊಟ ಇರಲಿಲ್ಲ. ಅದೆಲ್ಲನೂ ಸೇರ್ಕೊಂಡು ನನಗೆ ತುಂಬ ಕಷ್ಟ ಆಗ್ತಾಯಿತ್ತು. ಆದ್ರೂ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ಎದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಅಡುಗೆಗೆ. ಅಡುಗೆ ಕೆಲಸ ಒಂದು ಮಾಡಿಕೊಟ್ರೆ ಪೂಜೆಗೆ ನನ್ನ ಮಗನೂ ನಮ್ಮ ಯಜಮಾನ್ರು ಎಲ್ಲ ರೆಡಿ ಮಾಡ್ಕೋತಾರೆ. ಅದಕ್ಕೋಸ್ಕರ ಕಷ್ಟ ಆದರೂ ಪರವಾಗಿಲ್ಲ, ಸ್ವಲ್ಪ ಅಡುಗೆ ಎಲ್ಲ ಪ್ರಸಾದಕ್ಕೆ ಮಾಡಿಕೊಡೋಣ ಅಂತಂದು ಹೇಳ್ಬಿಟ್ಟು ಎದ್ದು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ನನ್ನನ್ನು, ತುಂಬಾ ಜ್ವರ ಇದ್ದಿದ್ದು, ಬಟ್ ಅದರಲ್ಲೇ ಎದ್ದು ಮಾಡ್ತಾಯಿದ್ದೀನಿ ಇವಾಗ. ಇವಾಗ ಒಬ್ಬಟ್ಟು ಸುಡ್ತಾಯಿದ್ದೀನಿ. ಆಲ್ರೆಡಿ ಒಂದು ಜಾಸ್ತಿ ಏನು ಹಾಕಿರಲಿಲ್ಲ ನಾನು, ಒಂದು ಅರ್ಧ ಕೆ ಜಿ ಅಷ್ಟೇ ಹಾಕಿದ್ದಿದ್ದು ಬೇಳೆ. ಅರ್ಧ ಕೆ ಜಿಗೂ ಕಡಿಮೆನೇ ಇತ್ತು, ಸಾಕು ಅಷ್ಟೇ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಉಳಿದಿರೋ ಕೆಲಸ ಎಲ್ಲ ನಮ್ಮ ಮನೆಯವರು ಮುಗಿಸ್ಕೋತಾ ಇದ್ದಾರೆ. ನಾನು ಅಡುಗೆ ಮಾಡೋ ಅಷ್ಟರಲ್ಲಿ ಅವರು ಹಾಲಲ್ಲಿ ಇತ್ತು, ಜಾಗ ಇರಲಿಲ್ಲ ನಮಗೆ. ಅದಕ್ಕೆ ಇಬ್ಬರೂ ಅಪ್ಪ ಮಗ ಸೇರಿಕೊಂಡು ಸ್ವಲ್ಪ ಮಂಚ ಎಲ್ಲ ಸರಿಸ್ಬಿಟ್ಟು ಆ ಕಡೆ ಜಾಗ ಮಾಡ್ಕೋತಾ ಇದ್ದಾರೆ ಅವರು ಪೂಜೆಗೆ. ಇಲ್ಲಾಂದರೆ ಓಡಾಡೋದಕ್ಕೂ ನಮಗೆ ಜಾಗ ಸಾಕಾಗೋದಿಲ್ಲ. ಅದಕ್ಕೋಸ್ಕರನೇ, ಯಾಕೆಂದರೆ ಅಲ್ಲಿ ನೈಟೆಲ್ಲ ಬಿಡೋದ್ರಿಂದ ಮುಂದ್ಗಡೆ ಇಟ್ಟರೆ ಸರಿ ಹೋಗೋದಿಲ್ಲ ಅನ್ನೋ ಕಾರಣಕ್ಕೆ ದಿವಾನ ಎಲ್ಲ ಮುಂದೆ ಎಳೆದ್ಬಿಟ್ಟು ಅಲ್ಲಿಗೆ ಸ್ವಲ್ಪ ಗೋಮ ಎಲ್ಲ ಹಾಕಿ ನೆಲ ಎಲ್ಲ ಒರೆಸ್ಕೊಂಡು ನನ್ನ ಮಗ ಕ್ಲೀನ್ ಮಾಡ್ಕೊಂಡಿದ್ದಾನೆ. ಹಿರಿಯರು ಮಾಡೋ ಜಾಗದಲ್ಲೆಲ್ಲನೂ ಗೋಮ ಹಾಕಿ ನೆಲ ಒರೆಸ್ಕೊಂಡು ಕ್ಲೀನ್ ಮಾಡಿ ಇಟ್ಟಿದ್ದಾನೆ ಅವನು. ಒಂದು ಕಡೆ ಬೆಡ್ಡೆಲ್ಲ ಸರಿಸಿದ್ದೀವಿ ನಾವು. ಸೊ ಅವ್ರು ಅದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಅಡುಗೆ ಎಲ್ಲ ರೆಡಿ ಮಾಡಿಕೊಂಡೆ. ಇಷ್ಟೇ ಆಗಿದ್ದು ಒಬ್ಬಟ್ಟು, ಸ್ವಲ್ಪನೇ ಮಾಡ್ಕೊಂಡಿದ್ದಿದ್ದು. ಒಬ್ಬಟ್ಟೆಲ್ಲ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ ಒಬ್ಬಟ್ಟು ಅಂತ. ಈ ಥರ ಬಂದಿದೆ ಒಬ್ಬಟ್ಟೆಲ್ಲನೂ. ಇದ್ರ ಜೊತೆಗೆ ಸ್ವಲ್ಪ ಕೋಸಂಬರಿ ಮಾಡ್ಕೊಂಡಿದ್ದು, ಜೊತೆಗೆ ಸ್ವಲ್ಪ ಅನ್ನ, ಜೊತೆಗೆ ಸ್ವಲ್ಪ ಪೂರಿ ಮಾಡ್ಕೊಂಡಿದ್ದು, ಜೊತೆಗೆ ಒಬ್ಬಟ್ಟು ಸಾರು ಕೂಡ ಮಾಡ್ಕೊಂಡಿದ್ದು ನೋಡ್ತಾ ಇರ್ಬೋದು. ಜೊತೆಗೆ ಜೊತೆಗೆ ಹಪ್ಪಳ, ಸ್ವಲ್ಪ ಬೋಂಡ ಎಲ್ಲ ಕರೆದಿದ್ದಾಗಿತ್ತು. ಸೊ ನಾನು ಅಡುಗೆ ಮಾಡೋ ಅಷ್ಟರಲ್ಲಿ ನನ್ನ ಮಗ ನಮ್ಮ ಯಜಮಾನ್ರು ಇಬ್ಬರೂ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಆಲ್ರೆಡಿ ನಾನು ಒಂದು ಕಡೆ ಮಾಡಿಕೊಡ್ತಾ ಇರುವಂಗೆ ಐದೂವರೆ ಆರು ಗಂಟೆ ಅಷ್ಟರಲ್ಲೆಲ್ಲನೂ ಪೂಜೆ ರೆಡಿಯಾಗಿ ಪೂಜೆನೂ ಕೂಡ ಆಗೋಗಿತ್ತು. ಆಮೇಲೆ ಪೂಜೆ ಆದಮೇಲೆ ಸ್ವಲ್ಪ ಹೊತ್ತು ಬಾಗಿಲು ಹಾಕ್ಕೊಂಡು ಮೇಲ್ಗಡೆ ಪ್ರಸಾದ ಇಟ್ಟು ಬರಬೇಕಾಗಿತ್ತು ಅಲ್ವಾ. ನೋಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾದರೂ ನಾನು ಒಳಗಡೆ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮಗನೂ ನಮ್ಮ ಯಜಮಾನ್ರು ಎಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಪೂಜೆ ಎಲ್ಲ ಮುಗೀತು. ಸಿಂಪಲಾಗೇ ಮಾಡಿದ್ದೀವಿ ಫ್ರೆಂಡ್ಸ್. ಯಾಕೆಂದರೆ ನನಗೆ ಬೇರೆ ಮಾಡೋದು ಮಾಡ್ತೀವ ಅಂತಲೇ ನನಗೆ ಗೊತ್ತಿರಲಿಲ್ಲ. ಅಂಥದ್ರಲ್ಲೂ ನಾನು ಇಲ್ಲ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡಿದೆ. ಸಿಂಪಲಾಗೇ ಮಾಡಿದ್ದೀವಿ ಪೂಜೆನ. ಸೊ thank you friends. ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಕೆಲವರೆಲ್ಲ ಫೋಟೋ ಇಟ್ಟು ಮಾಡ್ತೀವಿ ಅಂತ ಹೇಳ್ತಾರೆ, ಬಟ್ ನಮ್ಮನೇಲಿ ಹೆಂಗೆ ಅಂದರೆ ಊರಲ್ಲೂ ಅಷ್ಟೇ ಫೋಟೋ ಇಡೋದಿಲ್ಲ ನಾವು, ಕಳಸ ಇಟ್ಬಿಟ್ಟೇ ಪೂಜೆ ಮಾಡೋದು. ಅದಕ್ಕೋಸ್ಕರ ಇಲ್ಲೂ ನಾನು ಅದೇ ಥರ ಕಳಸ ಇಟ್ಬಿಟ್ಟೆ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಪೂಜೆ ಮಾಡಿ ಸ್ವಲ್ಪ ಹೊತ್ತು ಬಾಗಿಲು ಹಾಕೋತೀವಿ. ಆಮೇಲೆ ಪ್ರಸಾದನ ಮನೆಯವರೆಲ್ಲ ತಿನ್ಕೋತೀವಿ ನಾವು. ಮುಂದ್ಗಡೆ ಇರೋ ಊಟದ ಐಟಮ್ ಏನಿದೆ ಅದನ್ನು ಜೊತೆಗೆ ಮೇಲ್ಗಡೆ ಸ್ವಲ್ಪ ಇಟ್ಟು ಬರ್ತಾರೆ ನಮ್ಮ ಯಜಮಾನ್ರು ಹೋಗ್ಬಿಟ್ಟು. ನಮ್ಮ ಯಜಮಾನ್ರು ನನ್ನ ಮಗ ತೊಗೊಂಡೋಗಿ ಮೇಲ್ಗಡೆ ಇಟ್ಟು ಬರ್ತಾರೆ. ಇವಾಗ ನೋಡಿ ಈ ಥರ ಬಂದಿದೆ ಪೂಜೆ. ಸಿಂಪಲಾಗೆ ಮಾಡಿದ್ದೀವಿ ಈ ಸರಿ. ನಂಗೆ ಹುಷಾರಿಲ್ಲದೆ ಇರೋ ಕಾರಣ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಮಾಡಿ ಪೂಜೆನ ಮುಗಿಸಿದ್ದೀನಿ. ಹೆಂಗೋ ಒಂದು ಮನ್ಸಿಗೆ ಸಮಾಧಾನ ಆಗಲಿ ಅಂತ. Thank you, thank you friends.